ನಮಸ್ಕಾರ ಸ್ನೇಹಿತರೆ, ಒಬ್ಬ ರೈತ ಬಾವಿ ಕೊಂಡುಕೊಂಡ ನಂತರವೂ ಅದರಲ್ಲಿ ನೀರು ಬಳಸಲು ಅವನಿಗೆ ಅವಕಾಶ ಕೊಡಲಿಲ್ಲ ಅಂದರೆ ಹೇಗಿರುತ್ತದೆ ಎಂದು ಊಹಿಸಬಹುದಾ? ಇಂದು ಆ ವಿಚಿತ್ರ ಘಟನೆ ನಡೆದ ಕಥೆಯನ್ನು ಕೇಳೋಣ. ಒಂದು ಹಳ್ಳಿಯಲ್ಲಿ ಒಬ್ಬ ರೈತ ವಾಸಿಸುತ್ತಿದ್ದ. ಅವನ ಬಳಿ ಒಂದು ಹೊಲವಿತ್ತು. ಆದ್ರೆ ಆ ಹೊಲದಲ್ಲಿ ಸಾಕಷ್ಟು ನೀರಿನ ಕೊರತೆಯಿತ್ತು. ಹೀಗಾಗಿ ಅವನು ಯೋಚಿಸಿ ತನ್ನ ನೆರೆಮನೆಯ ರೈತನನ್ನು ಕೇಳಿದ, ನೀನು ನಿನ್ನ ಬಾವಿಯನ್ನು ನನಗೆ ಮಾರ್ತೀಯಾ? ಹೀಗೆ ಮಾಡಿದ್ರೆ ನಾನು ನೀರಾವರಿಗಾಗಿ ಅದನ್ನು ಉಪಯೋಗಿಸಬಹುದು. ಅವನ ನೆರೆಹೊರೆಯ ರೈತನು ಹೇಳಿದ, ಹೌದು, ಏಕೆ ಇಲ್ಲ, ನಾನು ನನ್ನ ಬಾವಿಯನ್ನು ನಿನಗೆ ಮಾರುತ್ತೇನೆ. ರೈತನು ಹಣ ಸಂಗ್ರಹಿಸಿ ಆ ಬಾವಿಯನ್ನು ಕೊಂಡುಕೊಂಡ. ನಂತರ ನೀರಾವರಿಯ ಸಮಯ ಬಂದಾಗ ರೈತನು ಬಾವಿಯಿಂದ ನೀರು ತೆಗೆಯಲು ಹೋದ. ಆಗ ನೆರೆಮನೆಯವನು ಬಂದು ಕೇಳಿದ, ನೀನು ಏನು ಮಾಡುತ್ತಿದ್ದೀಯಾ? ರೈತನು ಉತ್ತರಿಸಿದ, ನನಗೆ ಈಗ ನೀರಾವರಿ ಮಾಡಬೇಕು, ಅದಕ್ಕಾಗಿ ನೀರಿನ ಅಗತ್ಯವಿದೆ. ಅದಕ್ಕೆ ನೆರೆಮನೆಯವನು ಹೇಳಿದ, ನೀನು ಈ ಬಾವಿಯಲ್ಲಿರುವ ನೀರನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ರೈತನು ಕೇಳಿದ, ಏಕೆ ಸಾಧ್ಯವಿಲ್ಲ? ನಾನು ಬಾವಿಯನ್ನು ಕೊಂಡುಕೊಂಡಿದ್ದೇನೆ. ಅದಕ್ಕೆ ನೆರೆಮನೆಯವನು ಹೇಳಿದ, ಹೌದು, ಬಾವಿ ನಿನ್ನದು, ಆದ್ರೆ ಅದರೊಳಗಿನ ನೀರು ನನ್ನದು. ರೈತನು ಚಿಂತಿಸುತ್ತಾ ಹೋದ, ಇನ್ನು ನಾನು ಏನು ಮಾಡಲಿ? ನೀರಾವರಿಗಾಗಿ ನೀರು ತುಂಬಾ ಅಗತ್ಯ. ಆಗ ಅವನು ಹಳ್ಳಿಯ ಮುಖ್ಯಸ್ಥನ ಬಳಿಗೆ ಹೋದ. ತನ್ನ ಸಂಪೂರ್ಣ ಸಂಕಟವನ್ನು ಅವರಲ್ಲಿ ಹೇಳಿಕೊಂಡ. ಮುಖ್ಯಸ್ಥನು ಬಹಳ ಜಾಣನಾಗಿದ್ದ. ಅವನು ರೈತನ ಜೊತೆ ಆ ಹೊಲದ ಬಳಿಗೆ ಬಂದು ಹೇಳಿದ, ಸರಿ, ಹೋಗಿ ನೀರನ್ನು ತೆಗೆಯಿರಿ. ರೈತನು ನೀರನ್ನು ತೆಗೆಯಲು ಹೋದಾಗ ನೆರೆಮನೆಯವನು ಓಡುತ್ತಾ ಬಂದು ಹೇಳಿದ, ನಾನು ನಿನಗೆ ಹೇಳಿದ್ದೆ ಅಲ್ವಾ, ನೀರು ತೆಗೆದುಕೊಳ್ಳಬೇಡ ಎಂದು? ಅದಕ್ಕೆ ಮುಖ್ಯಸ್ಥನು ಕೇಳಿದ, ನೀನು ಹೀಗೆ ತಡೆಯಲು ಹೇಗೆ ಸಾಧ್ಯ? ಅವನಿಗೆ ನೆರೆಮನೆಯವನು ಹೇಳಿದ, ನಾನು ಕೇವಲ ಬಾವಿಯನ್ನು ಮಾರಿದ್ದೇನೆ, ಅದರೊಳಗಿನ ನೀರನ್ನಲ್ಲ. ಹಾಗಾಗಿ ಅವನು ನನ್ನ ನೀರನ್ನು ಹೇಗೆ ಬಳಸಬಹುದು? ಮುಖ್ಯಸ್ಥನು ನಕ್ಕು ಹೇಳಿದ, ಅಯ್ಯೋ, ಹೀಗ? ಹಾಗಾದ್ರೆ ನೀನು ಈ ಬಾವಿಯಲ್ಲಿರುವ ಎಲ್ಲಾ ನೀರನ್ನು ಹೊರತೆಗೆದು ಬೇರೆಡೆ ಕೊಂಡೊಯ್ಯಬೇಕು, ಇಲ್ಲವಾದ್ರೆ ಈ ಬಾವಿಯನ್ನು ಬಳಸುವುದಕ್ಕೆ ಬಾಡಿಗೆ ಕೊಡಬೇಕು. ಇದನ್ನು ಕೇಳಿ ನೆರೆಮನೆಯವನು ಬೆಚ್ಚಿಬಿದ್ದ. ಇಷ್ಟು ನೀರನ್ನು ನಾನು ಎಲ್ಲಿಗೆ ಕೊಂಡೊಯ್ಯಲಿ? ಬಾಡಿಗೆ ಕೊಡಲು ಸಹ ಸಾಧ್ಯವಿಲ್ಲ ಎಂದು ಯೋಚಿಸಿದ. ಕೊನೆಗೆ ತನ್ನ ತಪ್ಪನ್ನು ಅರಿತು ಅವನು ಮುಖ್ಯಸ್ಥ ಮತ್ತು ರೈತನ ಬಳಿ ಕ್ಷಮೆಯಾಚನೆ ಮಾಡಿಕೊಂಡು ಬಾವಿಯ ನೀರನ್ನು ಬಳಸಲು ಅನುಮತಿ ನೀಡಿದ. ಈ ಕಥೆಯಿಂದ ನಮಗೆ ಸಿಗುವ ಪಾಠವೇನೆಂದರೆ, ಇತರರಿಗೆ ಹಾನಿ ಮಾಡಿ ನಾವು ಲಾಭ ಪಡೆಯುವುದು ಸರಿಯಲ್ಲ. ನಿಮಗೆ ಈ ಕತೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಮತ್ತೊಂದು ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.